ನಮ್ದು ಇಲ್ಲಿ ಮಂಡಾಳ ಸುಸಲ. ನಮ್ಮ ಮಾಯಿ ಬರೀ ಕಿಟ್ಲಿ ಬೇಡ. ನಾರ ಮಂಡಾಳ ಸುಸಲ ತಂದು.
ಇವ್ರು ನೋಡ್ರಿ ಮಕ್ಕಳ ಪರಿಸ್ಥಿತಿ ಇವ್ರು. ಹಿಂಗೆ ಮಗುರಿ.
ಇವ ನೋಡ್ರಿ, ಪೇಂಟ್ ಬ್ರಷ್ ಹಿಡ್ಕೊಂಡು.
ಇಡ್ಲಿಕ್ಕೆ ಕಾಣ್ತದ. ಇದು ಇಂಗಳಕಾಯಿ ಉಪ್ಪನಾಗ.
ಹೌದು.
ಹಿಂಗೈತ್ ನೋಡ್ರಿ ನಮ್ಮ ಮನಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ನಮ್ಮ ಮನೆಗೆ ಬಂದಿದ್ದೀವಿ. ಸಡನ್ನಾಗಿ ಊರಿಗೆ ಬಂದ್ವಿ. ಅಮ್ಮಂಗೆ ಹುಷಾರಿರಲಿಲ್ಲ, ಅದಕ್ಕೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಇಲ್ಲಿ ಅಮ್ಮ ಟೀ ಮಾಡ್ತಿದ್ದಾರೆ. ಇದು ನಮ್ಮ ಹಳ್ಳಿ ಮನೆ, ಹಳ್ಳಿ ವಾತಾವರಣದ ಮನೆ. ಹೆಂಗೆ ಇದೆ ನೋಡಿ.
ಈ ಕಡೆ ಒಂದು ಬಾಗ್ಲೈತಿ, ಆ ಕಡೆ ಒಂದು ಬಾಗ್ಲೈತಿ.
ಇಲ್ಲೊಂದು ಬಾಗಿಲಾದ್ರೆ ಹಳ್ಳಿ, ಇಲ್ಲೊಂದು ಬಾಗಿಲಾದ್ರಿ. ಎರಡು ಕಡೆಯಿಂದ ಆ ಕಡೆ ಬಂದ್ರೆ ಅಡುಗೆ ಮನೆನೇ ಸಿಗದ್ರಿ. ನಟ್ ನಾಡು ನೋಡ್ರಿ, ಇಲ್ಲಿ ನಮ್ಮ ಮಾಯಿ ಒಲೆ ಹಚ್ಚತ್ತಾಳ, ನೀರು ಜಳಕ್ಕ ಇಕ್ಕ.
ಸೋರತ್ತಾಗಿ.
ಸ್ವರದ ಇನ್ನೇ ಮಾಡಮ್ಮು ಸ್ವರದ.
ನೋಡ್ರಿ, ಒಟ್ಟು ಮನಿ ಎಲ್ಲ ಸೋರೈತಿ ಇದು. ಇದೆಲ್ಲ ಏನೋ ಸೋರಾಕತೈತಿ ಮಳಿ ನಿಂತ.
ಯಾವ?
ನೀರ್ ಬಿತ್ತು ನೋಡಗ.
ಮಮ್ಮಿ.
ನೋಡ್ರಿ ಈಗ.
ಎಂತ ಕಲರ್ ನೀರು ನೋಡ್ರಿ ಅವು.
ಇದ್ ನೋಡ್ರಿ, ಇದು ಇಲ್ಲಿನ ನೀರು ಜಂತೆಂದು ಜಂತಿ ಅದಲ್ಲ, ಜಂತೆ ನೀರು ನೋಡ್ರಿ ಹೆಂಗ್ ಕೆಂಪು ಬೀಳಾಕತ್ತಾವ. ಜಂತಿ ನೋಡ್ರಿ ಹೆಂಗ್ ತೊಯ್ದಾವೆಲ್ಲ ನೋಡ್ರಿ ಇಲ್ಲಿ ಹೆಂಗ್ ತೊಯ್ದೈತಿ. ಇಲ್ಲೆಲ್ಲ ಸೋರಾಕತೈತಿ, ಹೊಗೆ ತುಂಬ್ಕೊಂಡದ ಈಗ.
ಆಯ್ತು, ಪೋಟ ಬಡಿ.
ಇದು ನಮ್ಮ ಕಾಕನ ಮನೆ ಅಂತ.
ಸೋರತ್.
ಇದು ನಮ್ಮ ಮನೆ.
ಬಾಗಿ.
ನಮ್ಮನೆ.
ಬರೀ ಹುಣ್ಚ ಬಾಗ ಮಾರ್ ಬರೇ ಪತ್ರೆ ಹೊಡೆದ್ ಬಿಟ್ಟಾರ.
ಇಡಿ.
ಕಾಳಮರ ಅವ್ರೇನದ ಇಟ್ಟು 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 ಗಾಡಿ ಕಟ್ಟಿ ಪತ್ರೆ ಹಾಕಿಬಿಟ್ಟಾರೆ.
ಇದಕ್ಕೂ ಪತ್ರ ಹಾಕಬೇಕು ಈ ಮನೆವು.
ಹಿಂಗೈತ್ ನೋಡ್ರಿ ನಮ್ಮ ಮನಿ. ಬಂದ ಸಡನ್ ಆಗಿ ಅಲ್ಲಿ ಯಾವ್ದು ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ, ಆರಾಮ್ ಇರ್ಲಿಲ್ಲ, ವಾಮಿಟ್ ಎಲ್ಲ ಬಾಳ ಅನಾಹುತ ಆಯ್ತು. ಯಾವ್ದು ಅಲ್ಲಿ ಮನಿ ಸ್ವಚ್ಛ ಮಾಡಿದ್ವಿ, ಒಂಥರ ಆರಾಮ್ ಇಲ್ದಂಗ ಆಗ್ಬಿಡ್ತು 2 ದಿವಸ. ಇವತ್ತಿಗೂ ಕೈಕಾಲ ಉಸಿರಿಲ್ಲ.
ಹಂಗೆ ಬಂದ್ಬಿಟ್ಟೆ, ಮನ್ಕೊಂಡ್ರೆ ಅಲ್ಲೇ ಮಲ್ಕೊಂಡ್ಬಿಡ್ತೇವೆ ಅಂತ ಬಂದೇವಿ. ಇನ್ನ ಇಲ್ಲಿ ಮನಿ ಸ್ವಚ್ಛ ಮಾಡಕ್ಕೆ 2 ದಿನ, ಇವತ್ತೊಂದ್ ದಿನ ರೆಸ್ಟ್ ತಗೊಂಡು ನಾಳೆಯಿಂದ ಮನಿ ಸ್ವಚ್ಛ ಮಾಡಕ ಸ್ಟಾರ್ಟ್ ಮಾಡ್ಬೇಕು. ಮನೆ ಮೇಲೆ ದೀಪ ಹಾಕಾಕ ಮನಿ ಸ್ವಚ್ಛ ಮಾಡ್ಬೇಕಾಗೈತಿ. ಸದ್ಯಕ್ಕ ಚಾ ಇಟ್ಟಿನಿ, ಈ ಕಡೆ ನೀರ್ ಕಾಸಕ್ ಇಟ್ಟಿನಿ, ಮಾರಿ ತಕ್ಕೋಬೇಕಂತ ಹೇಳಿ. ಅಲ್ಲಿ ಜಳಕ ಮಾಡಕ್ ಕಾಯ್ಸಾಕತ್ತೀವಿ. ಅಲ್ಲಿ ಬಾಳ ಹಸಿಯಾಗಿತ್ತು, ಮಾರಿ ತಕೊಳಕ್ ಲೇಟ್ ಆಗ್ತದ. ಚಾ ಕುಡಿಬೇಕು, ಫುಲ್ ಸುಸ್ತಾಗ್ಬಿಟ್ಟೈತಿ, ಗಂಟಲ್ದಾಗ ಉಸಿರು ಬರ್ಲಾಗೈತಿ.
ಬರೀ ಯಾವ್ದಿಲ್ಲ.
ಹಾಗಾಗಿ ಅದನ್ನ ಚಾ ಕುಡ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಜಳಕ ನಾಷ್ಟ ಎಲ್ಲ ಮಾಡ್ಕೊಂಡು ಇವತ್ತಿಂದ ಇಲ್ಲಿಂದ ನಿಮ್ಗ ವ್ಲಾಗ್ ನ ಸ್ಟಾರ್ಟ್ ಮಾಡ್ತೀವಿ.
ಬಟ್ಟೆ ಅಯ್ಯೋ,
ಮತ್ತ ಪೂರ್ತಿ ಗಿಡ ನೋಡ್ರಿ, ನಮ್ ಹಳ್ಳಿ ಜೀವನ ಹೆಂಗ್ ಇರ್ತೈತಿ, ಮತ್ತ ನಾವ್ ಹಳ್ಳ್ಯಾಗ ಹೆಂಗಿರ್ತೀವಿ, ನಮ್ ಕೆಲ್ಸಗಳು ಏನೇನ್ ನಡೀತಾವು, ಎಲ್ಲಾ ವಿಡಿಯೋಗಳು ಬರ್ತಾ ಇರ್ತಾವ.
ಇದು
ಡೈಲಿ ಒಂದೊಂದು ನೋಡ್ತಾ ಇರಿ. ಹಾಗೆ
ಆ
ನೋಡಿ ಚಾವು.
ಚಾ ಉಕ್ಕಕತೈತಿ.
ಹ್ಮ್
ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಹಳ್ಳಿ ಜೀವನ ಯಾವ ರೀತಿ ಇರ್ತದ ಅಂತ ಹೇಳ್ಬಿಟ್ಟು.
ದೀಪಾವಳಿ ದೀಪಾವಳಿ
ಇನ್ನು ಎಲ್ಲೆಲ್ಲ ಹೋಗೋ ಪ್ಲಾನ್ ಐತಿ.
ಇದೇನು?
ಈ ತರ ಪೇಷಂಟ್ ಬಾಡಿ ಇಟ್ಕೊಂಡು ಎಲ್ಲಿ ಹೋಗ್ತೀನಿ ಎಲ್ಲಿಲ್ಲ ಅಂತ ಗೊತ್ತಿಲ್ಲ, ನೋಡೋಣ. ಭಾಗ್ಯ ಫೋನ್ ಇಡ ಅಂದ್ರ ಪಕ್ಕದ ಮನ್ಯಾಗ ಇಡ, ನಮ್ ಮನ್ಯಾಗ ಫೋನ್ ಇಡಿ ಭಾಗ್ಯ ವಿಡಿಯೋ ಮಾಡ್ತೀನಿ ಅಂದ್ರ ಪಕ್ಕದ ಮನ್ಯಾಗ ಫೋನ್ ಇಡ. ಭಾಗ್ಯ ಕೈ ನುಸ್ಸಾಗತ್ತದ ಅಯ್ಯಕ್ಕ ಅವ್ರ ಆಯಿ ಮೊಮ್ಮಗ ಏನ್ ಮಾಡತ್ತಾರ ನೋಡು.
ನನ್ನ ಕೈ ಮಾಡ್ತಾವ್ರಿ. ಮೊಮ್ಮಗ ಇವ ನೋಡ್ರಿ, ಪೇಂಟ್ ಬ್ರಷ್ ಹಿಡ್ಕೊಂಡು ಅಡ್ಡಾಡತ್ತನ್ರಿ. ಇವತ್ತೇ ಪೇಂಟ್ ಮಾಡ್ತಾನಂತ ಇವ.
ಸಣ್ಣ ಬಿಟ್ಟು.
ಸಣ್ಣದು ಒಂದು
ಬೆಲ್ಲ ಏನ್
ಒಂದು ಸಣ್ಣ.
ಬೆಲ್ಲ
ನೋಡ್ರಿ, ಇವ ಪೇಂಟ್ ಬ್ರಷ್ ಹಿಡ್ಕೊಂಡು ಓಡಾಡತ್ತ ಅಣ್ಣ.
ಬೆಲ್ಲ.
ಸಿಂಹಣ್ಣ
ಮೊನ್ನೆ ತಂದೀನಿ.
ತಸು.
ಮೊನ್ನೆ ಅಂದ್ರು ಇದಕ್ಕೆ ತಂದೀನಿ. ಚಲೋ ಅದಾವು.
ಹಾ, ನೋಡ್ರಿ.
ನಿನ್ನೆ ನಿನ್ನೆ ಇದು ತರಲ ಕ್ಯೂ ಉಂಡಿ.
ಹುಳಿ ಆಗ್ಯದ.
ಉಂಡಿ.
ಸಣ್ಣ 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 ಅವು, ಅರ್ಧ ಕಿಲೋದು, ಪಾವು ಕಿಲೋದು. ಈಗ ಯಪ್ಪ ಗುಡಿಸಿದ ಅನ್ಕತ್ ತರ್ಲ.
ಈಗ ಬಂದಿಲ್ಲ, ಉಗುಸೋಂತಿ ಬರಕ್ ಬರಲಿಲ್ಲ ಅಲ್ಲೇ.
ಹೌದವ್ವ, ಅಲ್ಲಿ ಬೇಕಲ್ಲ ಒಬ್ರು. ಒಬ್ರು ಬೇಕು ಬಾರಪ್ಪ.
ಇಲ್ಲ, ದವಾಖಾನೆ ಬಂದು ತೋರ್ಸಲ್ಲ. ಆಪರೇಷನ್ ಮಾಡ್ಯಾರ, ಮೂರ್ ಕಡೆ ಕಾಲಿಗೆ ಆಪರೇಷನ್ ಆಗ್ಯದ.
ಹೌದು.
ಕಮ್ಮಿ ಅವಾಗ ಆತಿತ್ತು.
ಕಮ್ಮಿ ಆಗಿಲ್ಲ ಅದು.
ಅಂದ್ರ ಇದು ಬಾಳ ಓಡಾಡಿದ್ರ ಅನ್ನ ಊಟ ಮಾಡಿದ್ರ
ಆದ್ರ ಅಕ್ಕಿ ಇದ್ರೆ ಏನು ಮಾಡಲ್ಲ.
ಸುಮ್ಮ ಕುಂತಾರೆ ಕುಂತಾರೆ.
ಬ್ಯಾನೆ ಆಗ್ತದಂತ ಒಮ್ಮೊಮ್ಮೆ.
ಮತ್ತ ಆತು.
ಜಾಸ್ತಿ ಓಡಾಡಿದ್ರೆ ಸ್ವಲ್ಪ ಬ್ಯಾನೆ.
ನಮ್ಮ ಮಕ್ಳ ಗಂಡಗ ಹಂಗೆ ಆಯ್ತಂತ ಕಮ್ಮಣ.
ಉರಿತದ ಉರಿತದ ಅಂತ ಉರಿ ಬರ್ತದ ಬರ್ತಾವ.
ಉರಿತಾದ ಉರಿತಾದ. ಅದು ಉರ್ತಕ್ಕ ಅದು ಬ್ಯಾನಿಗೆ ಉರಿ ಬರ್ತಾವ.
ಜಾಸ್ತಿ ಓಡಾಡಿ ಅನ್ನ ಊಟ ಮಾಡಿದ್ರೆ ಕಮ್ಮಿ.
ಜರ ಅನ್ನ ಬಿಡ್ಸ್ಯವ.
ನಾವ್ ಮಾಡಂಗಿಲ್ಲ, ರೊಟ್ಟಿ ಮಾಡಾಕ ಎಷ್ಟು ಬರೇ ರೊಟ್ಟಿ ಚಪಾತಿ.
ಹೌದು ಯವ್ವ. ಖರೆ ಅನ್ನಕ್ಕ ಅದಕ್ಕ ಎದುರಾದ ಯವ್ವ.
ಏನ್ ಅನ್ನ?
ಅನ್ನಕ್ಕ ಅದಕ್ಕ ಎದುರಾದ ಅಕ್ಕ, ಅನ್ನನೇ ಉಣಿಸ್ಬಾರ್ದು ಅವ್ನಿಗೆ.
ಅದ್ರಾಗ ಸೋರ ಮಸಾಲೆ
ಹುಡುಗಾಡ ಇವು ಇಲ್ದಲ್ಲಿ ಬರ್ತಾವ ಇವು.
ಎಣ್ಣೆ ಎಣ್ಣೆ ಪುಡಿ ಹೊಡಿತಾರ ಸುಮಾರು. ಅದು ಇನ್ನ ಸ್ವಲ್ಪ ಐತಿ ಚಲೋ.
ಏನಪ್ಪ ರೋಗರಂಗಿಲ್ಲ, ಗದ್ದೆಗೆ ಬೆಳಿತಾರಲ್ಲ, ಗದ್ದೆಗೆ ಬೆಳೆದು ರೋಗರಂಗಿಲ್ಲ.
ಹ್ಮ್ ಹ್ಮ್
ಮ್ಯಾಲೆ ಎಣ್ಣೆ ಹೊಡೆದು ಬಿಡ್ತಾರ, ಇಲ್ಲಿ ಸ್ವಚ್ಛ ಆಗ್ತದಲ್ಲ. ಬಡದು ಬಡದು ಆ ಕಡೆ ದಬ್ಬಿ ಈ ಕಡೆ ದಬ್ಬಿ ಸ್ವಚ್ಛ ಆಗ್ತದಲ್ಲ, ಸುಮ್ಮನೆ ಇರ್ತಾವು. ಇವು ಯಾಕಂದ್ರೆ ಸೋನ ಮಾತ್ರ ಐತಿ.
ಅವ್ರು ರೊಟ್ಟಿನೇ ಮಾಡ್ತಾರ. ಅಲ್ಲಿಂದ ಹಿಟ್ಟು ಬೀಸಿರ್ತಾರ ಅಣ್ಣ 20 ಸೇರ್ ಒತ್ತಾಟ ಅದ್ರಲ್ಲಿ.
ಹ್ಞೂ ಒಂದು ಎರಡು ರೊಟ್ಟಿ, ಅದು ಎರಡು ರೊಟ್ಟಿ.
3 ಟೈಮ್ ರೊಟ್ಟಿನೇ.
ಹೌದು,
ಯಾವಾಗ ನಾಷ್ಟಾನು ಕಮ್ಮಿ. ಇವ್ರು ಬಂದ್ರ ಅಷ್ಟೇ ನಾಷ್ಟ ಮಾಡ್ತೀವಿ. ಇವ್ರು ಇಲ್ಲ ಅಂದ್ರೆ ನಾವು ಬರೇ
ರೊಟ್ಟಿ ಹಂಗೆ ಪಾಡ. ಅಯ್ಯೋ, ಎದ್ರ ನಾಷ್ಟ ಕೊಡಿ. ಹಾಂ, ನಾಷ್ಟ ಎದ್ರ ನಾಷ್ಟ ತಾಯಿ
ನಿಂದ್ರಂಗಿಲ್ಲ. ಅದು ಇಡ್ಲಿ ಪಡ್ಡ ತಿಂದು ಒಬ್ಬಿಟ್ಟು ಎಲ್ಲಿ ಉರಿತು ಅಂತ ಹೇಳಿ ಅದನ್ನು ಮಾಡಂಗಿಲ್ಲ.
ನಾಳೆ ಅಲ್ಲ ಅಂತಾಳ, ಒಬ್ಬಾಕಿನ ಆತಿನ ಅಂತಾಳ.
ಮಾಡಕ್ಕೆ ಆಗೋದು.
ಇವತ್ತಂದ್ರೆ ನಡಿ, ಇವತ್ತಂದ್ರೆ ನಡಿ ಅಂದ. ನಾ ಬರಂಗಿಲ್ಲಪ್ಪ.
ಅಯ್ಯೋ ಯೋಗ ನನ್ಗೆ ಆಗಲ್ವಾ.
ಅಯ್ಯೋ,
ತೊಗರಿಯಾಗ ಈ ಕಡೆ ನೋಡ್ತಿ ಯಾರಿಲ್ಲ, ಈ ಕಡೆ ನೋಡ್ತಿ ಯಾರಿಲ್ಲ.
ಮಾರದ್ರಾಗ ಯಾವ ಸೀಗ್ರಾಗ ಮಾರ.
ಮಾರದ್ರಾಗ ಸೀಗರ ಬಾಳೆಗಳು ಬಂದಾವ, ಗುಡುಗುಂಟಾವ.
ಹೌದು, 10 12 ಬಂದ.
ಅಯ್ಯೋ, 15 ತನ, 15 16 ತನ
ಎಲ್ಲಾ ಕಡೆ ಬಂದಾವ ಈಗ.
15 ತನ.
ಮನ್ಯಾಗೆ ಬರಾಕತ್ತಾವ.
ನಾವು ಮನೆಗೆ.
ಈ ಪತ್ರೆದ ಮ್ಯಾಲ ದಡ್ಡ ಇಲ್ಲಿದ ಮೊಸರು ಗಾಡಿಗೆ ಹಾರ್ತದ, ಅಲ್ಲಿದ ಗಿಡಕ್ಕೆ ಹಾರ್ತದ, ಗಿಡಕ್ಕೆ ಹಾರ್ತದ, ಗಿಡದಿಂದ
ಇಲ್ಲಿ ಬಂದಾವ ಊರಾಗ.
ಎಲ್ಲ ಯವ್ವ ಅಕ್ಕ, ನಾವು ಅದ್ರದ್ದೇ ಮಾತಾಡ್ಕೊ ಅಂತ ಸೈಕಲ್
ನಮ್ಮ ಪತ್ರೆ ಹಾರ್ತದ.
ಇವು ಏನ್ ತೆಗಿತಾರ ಕೆಸರಾಗ ಎಲ್ಲ ಕಾಲ್ ಜಾರ್ ಬಿದ್ದಿ.
ಮೋಟ್ರ್ ಅಲ್ಲಿ ಕೆಲಸ ದಿವ್ಯ ಇಲ್ಲಿ ಕೆಲಸ ಇರ್ತದೆ ನಿನ್ನ ತಗದಲ್ಲಿ ಭಾಳ.
ಬರ ಮುಂದ್ ನೋಡಿದ್ರೆ ಬರೇ ನೀರು ಎಲ್ಲ ಹತ್ತಿ ಹೊಲ್ದಾಗೆಲ್ಲ ನೀರು.
ಎಲ್ಲ ಹೋಗ್ಯಾವ ಈ ವರ್ಷ.
ಹತ್ತಿ ಎಲ್ಲ ಹಣ್ಣು ಹೊಡೆದ್ಬಿಟ್ಟೈತಿ.
ಏನೇನೇನೇನೇನಿಲ್ಲ ಈ ವರ್ಷ, ಏನಿಲ್ಲ. ಸುಮ್ಮ ಚೀಲ ತಗೊಳ್ಳೋದು, ಎರಡು ಮನೆ ಹಾಕಿ ಮನೆಗೆ ಬಂದ್ಬಿಡೋದು.
ಆಟ ನೋಡಂಗ್ ಹತ್ತಿ ಮತ್ತೆ ಹಣ್ಣು ಆಯ್ತಾ ಕೊಳತ್ ಬಿಡ್ತೈತಿ ಅದು.
ಹತ್ತಿಲ್ಲ, ಏನಿಲ್ಲ. ಹ್ಞೂ, ಎಲ್ಲ ಪಾಪ ಕುಂದ್ರಲಕತ್ತೇವ.
ನಾ ಇವತ್ತು ಸದಿಗೆ ಎಲ್ಲಿ ಹೋಗಿ?
ಇಲ್ಲ, ಇವಾಗ ಹೋಗಿಲ್ಲ.
ಸರಿ.
ಬರ್ತೀರಿ.
ಅಯ್ಯ, ಕಣ್ಣು ನಡ ಮಾಡ್ತಾನ.
ಕಣ್ಣಿಗೆ ಹೊಗೆ ಸುತ್ತದ್ರಿ.
ಬರೀ ಅವಲಕ್ಕಿ, ಅವಲಕ್ಕಿ ಅಲ್ಲ, ಮಂಡಾ ಪುಸ್ಲ. ಏನ್ ಇಡ್ಲಿಕ್ಕೆ ಕಾಣ್ತದ?
ಹ್ಮ್.
ಮಂಡಾ ಸುಸ್ಲ ಮಾಡಾಕ ರೆಡಿ ಮಾಡ್ಕೊಂಡಿನಿ. ಒಗ್ಗರಣೆ ಹಾಕಿನಿ. ಅವ ಹೆಂಗ್ ಕಣ್ ಮುಚ್ಕೊಂಡ್ ವಿಡಿಯೋ ಮಾಡತ್ತಾನ ನೋಡ್ರಿ. ಕಣ್ ಮುಚ್ಕೊಂಡ್ ವಿಡಿಯೋ ಮಾಡಾಕತ್ತಾನ. ಈಕಿ ಪೂಜೆ ಮಾಡತ್ತಾಳ ಬಾಗಮ್ಮ. ಎಲ್ಲಿ ಬಾಗಮ್ಮು? ನೋಡ್ರಿ, ನಮ್ಮ ಮನ್ಯಾಗ ಹಿಂಗ್ ಪೂಜೆ. ಊರಾಗ ಬಂದ್ರ ಕೂತ್ ತೊಳಿಬಾರ್ದು, ಅಸ್ಲ ಬಗ್ಗಿ ತೊಳಿಬೇಕು. ಇಷ್ಟ ನಮ್ದು ಸಂಸಾರ. ಊರಾಗ ಹಿಂಗ್ ಇರ್ತೈತ್ ನೋಡ್ರಿ ನಮ್ದು. ಅಲ್ಲಿ ನಾವ್ ಒಗ್ಗರಣೆ ಜಾಸ್ತಿ ಮಾಡೋದೇ ಇಲ್ಲ, ಜಾಸ್ತಿ ಏನ್ ಮಾಡೋದೇ ಇಲ್ಲ. ಇಲ್ಲಿ ಬಂದ್ಮೇಲೆ ಒಗ್ಗರಣೆ. ನನ್ಗಿದು ಜೀರ್ಣ ಆಗಲ್ಲ ಮಂಡಾಳ ಅಂದ್ರ ಇದೇ ಇದು ಕಡ್ಲೆಪುರಿ. ಅಲ್ಲಿಂದ ಬಂದ್ವಿ ಅಂದ್ರೆ ಇಲ್ಲಿ ಹೆಸರು ನೆನ್ಪಾರ್ತೀವಿ, ಇಲ್ಲಿ ಹೋದ್ವಿ ಅಂದ್ರ ಅಲ್ಲಿ ಇಲ್ಲಿ ಹೆಸರು ನೆನ್ಪಾರ್ಬಿಡ್ತೀವಿ. ಇದು ಮಂಡಾಳ ಸುಸ್ಲ.
ನಾವಿಲ್ಲಿ ಯಾರು ಇರೋದಿಲ್ಲ, ಹಾಗಾಗಿ ಜಾಸ್ತಿ ಏನು ಇಡಲ್ಲ ಇಲ್ಲಿ. ನಮ್ಮ ಅತ್ತಿ ಒಬ್ರೇ ಇರ್ತಾರ, ಹಂಗಾಗಿ ಎಲ್ಲ ಕಮ್ಮಿ ಕಮ್ಮಿ. ನಾಳೆಗೆಲ್ಲ ಸ್ವಚ್ಛ ಮಾಡ್ಕೋಬೇಕು, ಎಲ್ಲಿ ಮುಟ್ಟಂಗಿಲ್ಲ. ಮಳಿ ಬಂದೆಲ್ಲ ಎಲ್ಲ ನೀರ್ ಬಿದ್ದು ಅನಾಹುತ ಆಗ್ಬಿಟ್ಟೈತಿ ಎಲ್ಲ. ಸ್ವಲ್ಪ ಮೆಣಸಿನ್ಕಾಯಿ ಖಾರ ಕಮ್ಮಿ ಅದಾವು, ಹಾಗಾಗಿ ಸ್ವಲ್ಪ ಖಾರ ಹಾಕೋತೀನಿ. ಒಗ್ಗರಣೆ ಸುಸ್ಲ, ಮಂಡಳ ಒಗ್ಗರಣೆ ಅಂತ ಹೇಳ್ತಾರೆ ನೋಡ್ರಿ ಇಲ್ಲಿಗ.
ನೆನಪು.
ಇನ್ನೊಂದು ಫೇವರೇಟ್ ಇಲ್ಲಿ ನೋಡ್ರಿ ಇಲ್ಲಿಗ. ಇದು ಇಂಗಳಕಾಯಿ ಉಪ್ಪನ್ಯಾಗ ಹಾಕಿಡ್ಬೇಕಂತ, ಮನ್ಯಾಗ ಯಾವ್ದು ಕೆಟ್ಟ ದೃಷ್ಟಿ ಬರಲ್ಲ ಅಂತ. ಉಪ್ಪನ್ಯಾಗ ಇಂಗಳಕಾಯಿ ಹಾಕಿಟ್ರೆ ಹಾಗೆ ಮನುಷ್ಯನಿಗೆ ಯಾವ ರೋಗನೂ ಬರಲ್ಲ ಅಂತ. ಯಾಕಂದ್ರೆ ಉಪ್ಪ ಇರೋದ್ರಿಂದ ಉಪ್ಪು ನೀರ್ ಬಿಟ್ಕೋತದಲ್ಲ, ಇದ್ರ ಅಂಶ ಎಲ್ಲ ಬಿಟ್ಕೋತದ ಸ್ವಲ್ಪ ಸ್ವಲ್ಪ. ಇದ್ ನೋಡ್ರಿ ಹೆಂಗ್ ನೆಂದದ ಈಗ. ಈ ತರ ನೆಂದಿದ್ರ ಅಂಶ ಎಲ್ಲ ಬಿಟ್ಕೊಂಡಾಗ ರೋಗ ಅನ್ನೋದು ಕಮ್ಮಿ ಆಕೇತಿ ಮನುಷ್ಯನ್ಗೆ.
ನೀವು ಮನ್ಯಾಗಿರು.
ಮಮ್ಮಿ ಇನ್ನ ಯಾರು ಮುದ್ದೆ ಹೊಲ್ದಿದ್ರಿ ಎಲ್ಲ ಚೌಕ್.
ಹ್ಮ್.
ಈಕಿನೂ ಒಬ್ಬಕಿನೇ ಬೆಳೆದವ್ರಂಗ ಮಾತಾಡ್ತಾಳ.
ಇದು ಯಾವ ತಂದಿದ್ದು?
ಇದೆಲ್ಲ ಹಿಂದ್ಕಿನ ಸಂಸಾರ. ಈ ಮಸಿ ಅರ್ಬಿ ಹಿಡ್ಕೊಂಡು ಕೆಲಸ ಮಾಡೋದು. ಅವಾಗೆಲ್ಲ ಪಕ್ಕಡ ಇರ್ಲಿಲ್ಲ, ಇವಾಗನು ನಮ್ಮ ಮನ್ಯಾಗ ಪಕ್ಕಡಿಲ್ಲ. ಒಂದಿತ್ತು ಕೊಳತ್ ಹೋಯ್ತು, ಅದು ಮುರಿದ್ ಹೋಯ್ತು. ಈಗೇನದ ಮಸಿ ಅರ್ಬಿನೇ ಗತಿ ನಮಗ.
ಚೂರ್ ಬಲ್ಪ್ ಹಿಂಗ.
ಮರ್ತೋಯ್ತು.
ಹಾಕ್ರಲ್ಲಿಗೆ.
ನಾಳೆ ಹಸೋದ್ ಚಲೋ ಆಗಲ್ಲ. ಹಾಕೊಡ್ಲೆ ಸ್ವಲ್ಪ ತಿರ್ಬೇಕು, ಹಂಗೆ ಮಾಡೋಣ ತಿನ್ಬಾರ್ದು. 2 ನಿಮಿಷ ಬಿಡ್ಬೇಕು.
ಬಂದ್ ನೋಡ್ರಿ.
ಬಂದ. ಬರ್ರಿ, ರೊಟ್ಟಿ ಪುಂಡ ಪಲ್ಯ ಊಟ ಮಾಡ ಮುಂಜಾನೆ ಮುಂಜಾನೆ.
ಅರ್ಧ ತಿಂದ್ ಬರ್ರಿ.
ನಾವ್ ಬರ್ತೇವೆ ಅಂತ ನಮ್ಮ ಮಾಯಿ ನಿನ್ನೆನೆ ಪುಂಡ ಪಲ್ಯ ಮಾಡಿಟ್ರ.
ನಮ್ದು ಇಲ್ಲಿ ಮಂಡಾಳ ಸುಸಲ.
ನನಗೆ ಜೀರ್ಣ ಆಗಲ್ಲ, ನಾನು ಅದು ತಿನ್ನಲ್ಲ ಜಾಸ್ತಿ.
ಮಸ್ತ್ ಟೇಸ್ಟ್ ತಗೋ. ನಾವಂತೂ ಬರೀ ಇದಕ್ಕೆ ಕೈ ಹಾಕ್ತೇನೆ.
ನಮ್ಗಿದೆ ಬರೋಬರಿ ರೊಟ್ಟಿ ಪುಂಡ ಪಲ್ಯನೇ. ಹೇಳ
ಇಲ್ಲ.
ಮುನ್ನ ಹಿಡಿ.
ಕಿಟ್ಲಿ. ನಮ್ಮ ಮಾಯಿ ಬರೀ ಕಿಟ್ಲಿ ಬಳ ಮಾಡ್ಕೊಂತಾಳ್ರಿ.
ಗಂಟು ಆದ್ರ
ಕಿಟ್ಲಿ ಕಾಯ.
ಸುಮ್ಕೊಂಡ್ರೆ ಇರ್ಲ ಅವು ಇದು ಕಡಗಂತ ಒಳಗೆ ಇದು.
ನಾವೆಲ್ಲ ಮಂಡಾಳ ಸುಸ್ಲ ತಂದಿವ ಅದಕ್ಕೆ.
ಅದನ್ನ ಮಾಡ ಮುಖ್ರಂಗ.
ಬಿಡಿ. ಎಲ್ಲಾರು ಎದ್ದೋಗ್ಯಾರ.
ಆ ಕಡೆ.
ಹ್ಮ್. ಈ ಕಡೆ.
ನೀರ್ ಸಿಡಿತಾವ, ಸರಿ ಈ ಕಡೆ ಬಾ.
ಬಿದ್ದಿಗೆ ಮಾತಲ್ಲಿದ.
ಏ ಮ್ಯಾಗೆಲ್ಲ ನೆಂದಾವ, ಎಲ್ಲಿ ಕಾಲು ಇಡ್ಬೇಡ, ಒಳಗೆ ಹೋಯ್ತು ನೋಡು, ಒಳಗೆ ಹೋಯ್ತು ನೋಡು.
ಮನೆ ಒಳಗೆ, ಮನೆ ಒಳಗೆ ಡೈರೆಕ್ಟ್ ಪಾರ್ಸಲ್.
ಹ್ಯಾಂಗ ಹೋತಾವ ಹೇಳು? ಅದು ಇದು ಹೋಗ್ತದಲ್ಲ, ಏನದು
ಯಾವ್ದು?
Lift lift.
ಹಾ, ಲಿಫ್ಟ್ ಹೋದಂಗ ಕೆಳಗೆ ಲಿಫ್ಟ್, ಲಿಫ್ಟ್ ಹೋದಂಗ ಹಂಗೆ ಕೆಳಗೆ ಡೈರೆಕ್ಟ್.
4 ವರ್ಷ ಹಾಕಿದ್ಲು, 3 4 3 3 ವರ್ಷ ಹಾಕಿದ್ ನಾನು.
ಕೆಲ್ಸಲ್ರಿ. ಹ್ಮ್.
ಆಗ ಎದಕ್ಕ ಪುರಾಣ ತಿಂದಿದ್ದ ಏನೋ ಮಾಡಿದ್ವಿ ಇಲ್ಲಿ, ಒಂದೇಟ್ ಹೊಡೆದಿದ್ದೆವು.
ಹ್ಮ್. ಹ್ಮ್.
ಹೊಡೆದಿದ್ದಕ್ಕ ಇಲ್ಲಿ ಆಡ್ದ ಮಾಡಿ ಮ್ಯಾಲ ಹೋಗಿ ಕೂತ್ ಬಿಟ್ಟಿದ್ಲು.
ಇಲ್ಲಿ.
ಹ್ಞೂ, ಒಂದರ ಅಷ್ಟು ಅಷ್ಟು ಗಪ್ಪ ಆತ ನಾವತ್ತೆ ಕುಯ್ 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 ಮಾಡ್ಕೊಂಡು ಅಲ್ಲಿ ಹೋಗ್ಬಿಟ್ಟ ಮ್ಯಾಲ.
ಹ್ಮ್. ಹ್ಮ್. ಹ್ಮ್.
ಮ್ಯಾಲ ಹೋಗಿ ಕೂತ್ ಅಲ್ಲಿಂದ ಬೀಳ್ತೀನಿ ನೋಡಂತ. ಹಾ, ನಾ ಇಲ್ಲಿ ಬಿದ್ದು ಸಾಯ್ತೀನಿ, ನಾನು ಹೊಡೆದಿರಲಿ ಒಂದಿಟ್ಟು ಮ್ಯಾಲ ಹೋಗ್ಬಿಟ್ಟಾಳ. ಅಲ್ಲಿ ಹ್ಯಾಂಗ ಬಗ್ಗೆ ಹ್ಯಾಂಗ ಬಗ್ಗೆ ನಿಂತ್ಬಿಟ್ಟಾಳ ಅಲ್ಲಿ ಹೋಗಿ.
ಬಿದ್ಲು.
ಬೀಳಕತ್ತಿದ್ದಾರ ದಮ್ಮಣಿ, ನಾನು ಬರ್ತಾ ನಾನು ಬೀಳ್ತೀನಿ ಸಂಕಟ ಅಂತ ಹೇಳಿ ಏನೋ ನೆಪ ಮಾಡ್ಕೊಂಡು ಹೋಗಿ ಮ್ಯಾಲ ಅವ್ರ ಆಳಕ್ ಹೋಗಿ ಹಿಡಿದೆವು.
ಹ್ಮ್.
ಆ ಬಂದ್ ಬಿಡ್ತಿದ್ದೆ ಅಲ್ಲಿ ಹೋಗಿ. ಅದು ಅಲ್ಲಿ ತಿಂಗಳ ಮನೆ ಬಿದ್ದಿದ್ದು, ಯಾರೋ ಲಗ್ನ ಇತ್ತು, ಲಗ್ನದ ಬಳಿ ಹಾಕೊಂಡು ಹೋಗಿ ದುಡ್ಕೊಂಡು ಬಿದ್ದಿತ್ತು. ಅಲ್ಲಿ ಕೂದಲೇ ಬೆಳೆದಿಲ್ಲ ತಲ್ಯಾಗ, ಗಾಯ ಹಂಗೆ.
ಗಾಳಿ ತಿರುತ್ತ ಅಯ್ಯ.
ತಿರುಗ್ತಾವ.
ಹ್ಮ್. ಗಾಳಿ ಹಂಗ ಬರತ್ತದ ಅದು. ಅದು ಗಿಡದ ಕೆಳಗೆ, ಮರದ ಕೆಳಗದ ಮೊದಲೇ.
ನಮ್ಮ ಮಗ ಕೈಕೋಬೇಡ ಕೈ ಕೈಲಿ ಅದೇ.
ಅವ್ರು ಹಿಂಗೆ ಮಕ್ಕೋತಾರ ನೋಡ್ರಿ ಮನ್ಯಾಗ. ಅವರು ಇಚ್ಚಿಕ್ರಿ, ಇವರು ಇಚ್ಚಿಕ್.
ನಾನು
ಹಿಂಗೆ ಮಕ್ಕೊಂಬಿಡೋದು. ಮಕ್ಕರು ಮಕ್ಕರು ಚಂದ ನಿದ್ದೆ ಮಾಡ್ರಿ. ನಾಳೆಗೆ ಮತ್ತೆ ನಿದ್ದೆ ಮಾಡಕ್ಕಿಲ್ಲ. ಇದೆಲ್ಲ ಬಣ್ಣ ಮತ್ತೆ ಮಾಡ್ಬೇಕ್ರಿ.
ತಾ
ಅಮ್ಮಿ ಡ್ಯಾಡಿ ಮೊಕ.
ಹಿಂಗ್ ಕಾಲ್ ಚಾಚ್ಕೋಕ.
ಇವ್ರು ನೋಡ್ರಿ ಮಕ್ಕಳ ಪರಿಸ್ಥಿತಿ ಇವ್ರದ್ದು. ಇಲ್ಲಿ ಕೈ ಕೊಡ್ರಿ ಇಬ್ರು. ಹಿಂಗೆ ಮಗುರಿ.
ಹಂಗೆ ಕೈ ಆಡಿಸ್ತಾರ.